Hello guys, welcome back to my YouTube channel. Guys, ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತು ಆಯುಧ ಪೂಜೆ ಹೆಂಗಿರುತ್ತೆ ಅಂತ ಅಮ್ಮನ ಮನೇಲಿದ್ದೀನಿ. ಅಮ್ಮನ ಮನೇಲಿ ಆಯುಧ ಪೂಜೆ ಹೆಂಗಿರುತ್ತೆ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇವಾಗ ಮನೆ ಹತ್ರ ಪೂಜೆ ಎಲ್ಲ ಮಾಡಿರೋದೆಲ್ಲ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಗೈಸ್, ಏನೇನು ಮಾಡ್ದು ಅಂತ. ನನಗೆ ಅಲ್ಲಿ ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಇಲ್ಲಿ ಮಾಡ್ಕೋತಾ ಇದ್ದೀನಿ. ನಾನು ಅಮ್ಮನ ಮನೇಲಿದ್ದೆ, ಹಾಗಾಗಿ ಬೇಗನೆ ಬೇಗ ಎದ್ದು ಅಮ್ಮ ನಾನು ಮನೆ ಕೆಲಸ ಮಾಡ್ಕೊಂಡ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿ ತಾರಿಸಿ ಗುಡಿಸಿ ಮನೆ ಕ್ಲೀನ್ ಮಾಡ್ಕೊಂಡ್ವಿ. ಅಪ್ಪ ಎದ್ದು ದನ ಕರು ಎಲ್ಲ ತೊಳೆದು, ಆಯುಧ ಪೂಜೆ ಅಲ್ವಾ, ಏನೇನು ಐಟಮ್ಗಳಿರುತ್ತೆ ಆಯುಧಗಳು ಅದೆಲ್ಲ ತೊಳೆದಿಡ್ತಾಯಿದ್ರು. ನಾವು ದೀಪಾವಳಿ, ಬಸವನ ಜಯಂತಿ ಮತ್ತು ಆಯುಧ ಪೂಜೆಯಲ್ಲೂ ದನಗಳನ್ನ ತೊಳಿತೀವಿ. ಅದೆಲ್ಲ ತೊಳೆದಿಟ್ಟು ಪೂಜೆಗೆ ಅಂತ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿ ಆಯುಧಗಳೆಲ್ಲ ಇಟ್ಟು ಮನೇಲಿ ಫಸ್ಟು ಪೂಜೆ ಮಾಡ್ಕೊಂಡ್ವಿ. ಅಪ್ಪ ಪೂಜೆ ಮಾಡಿದ್ರು. ಆಮೇಲೆ ದನ ಕರುಗಳಿಗೆಲ್ಲ ಹಣೆಗೆಲ್ಲ ನಾಮ ಇಕ್ಕಿ ಅವುಗಳನ್ನೂ ಪೂಜೆ ಮಾಡ್ಕೊಂಡ್ವಿ. ಮನೆ ಹತ್ರ ದನ ಕರುಗೆಲ್ಲ ಪೂಜೆ ಮಾಡಾದಮೇಲೆ ಗೈಸ್ ಗದ್ದೆ ಹತ್ರ ಹೋಗಬೇಕಿತ್ತು. ಗದ್ದೆ ಹತ್ರ ಬೋರ್ವೆಲ್ ಪೂಜೆ ಮಾಡೋಕ್ಕೆ ಅಂತೇಳಿ ನಾನು ಅಪ್ಪನೂ ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟ್ವಿ. ಗದ್ದೆ ಹತ್ರ ಈ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ ಗೈಸ್ ನೋಡೋಕ್ಕೆ. ಏನಕ್ಕೆ ಅಂದರೆ ಆವಾಗ ತಾನೇ ನಾಟಿ ಮಾಡಿ ಒಂದು 15 ದಿನ ಒಂದು ವಾರ ಆಗಿರುತ್ತೆ ಅಷ್ಟೇ. ಎಲ್ಲ ಗ್ರೀನರಿ ಗ್ರೀನರಿ ಇರುತ್ತೆ. ಫೋಟೋಸ್ ತಗೊಳ್ಳೋಕ್ಕೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಗ್ರೀನ್ ಗ್ರೀನಾಗಿ. ನಾನು ಅಪ್ಪ ಬಂದ್ವಿ. ಅದು ತೇವ್ರಿ ತುಂಬ ಸಣ್ಣ ಇತ್ತು ಗೈಸ್. ತೇವ್ರಿ ಅಂದರೆ ಗದ್ದೆದು ಬದ ಇರುತ್ತಲ್ಲ, ನಾಟಿ ಮಾಡೋಕ್ಕೆ ಅಂತ ತುಂಬ ಸಣ್ಣಗೆ ತೇವ್ರು ಕಡ್ದಿರ್ತಾರೆ. ಅದು ನೋಡ್ಕೊಂಡು ಹೋಗಬೇಕು. ನಾನು ವೀಡಿಯೋ ಬೇರೆ ಮಾಡ್ಕೊಂಡು ಎಲ್ಲಿ ಬಿದ್ದುಬಿಡ್ತೀನೋ ಅನ್ನೋ ಭಯದಲ್ಲಿ ನೆಲನೇ ನೋಡ್ಕೊಂಡು ಹೋಗ್ತಾಯಿದ್ದೀನಿ. ಆ ತೇವ್ರಿನೇ ನೋಡಿಕೊಂಡು ವೀಡಿಯೋ ನೋಡೋಕ್ಕೆ ಹೋಗಿಲ್ಲ. ತೇವ್ರಿ ತುಂಬ ಸಣ್ಣ ಇರುತ್ತೆ ನಾಟಿ ಮಾಡಿರೋ ಟೈಮಲ್ಲಿ. ಗದ್ದೆ ಹತ್ರ ಬಂದ್ವಿ. ಪೂಜೆ ಇದೇ ಬೋರ್ವೆಲ್ ಗೈಸ್ ನಮ್ಮದು. ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ನಾವು ಪ್ರತಿ ವರ್ಷ ಅಂದರೆ ಬೋರ್ ತೆಗ್ಸ್ದಾಗಿಂದ ಸ್ಟಾರ್ಟಿಂಗಿಂದ ಕೋಳಿ ಕೂದು ಬಲಿ ಕೊಟ್ಟು ಪೂಜೆ ಮಾಡ್ತಾಯಿದ್ದೀವಿ ಗೈಸ್. ಹಳ್ಳಿ ಕಡೆ ಆಲ್ಮೋಸ್ಟ್ ಇವಾಗ್ಲೂ ಸ್ವಲ್ಪ ಜನ ಬಲಿ ಕೊಟ್ಟೇ ಪೂಜೆ ಮಾಡ್ತಾರೆ. ಅಂದರೆ ಅವ್ರವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ. ನಾವು ಸ್ಟಾರ್ಟಿಂಗು ಬೋರ್ವೆಲ್ಗೆ ಕೋಳಿ ಕೂದೇನೆ ಪೂಜೆ ಮಾಡಿದ್ವಿ ಒಂದಷ್ಟು ವರ್ಷ. ಆಮೇಲೆ ಒಂದು 4-5 ವರ್ಷದ ಹಿಂದೆ ಬೇಡ, ಅದೇ ಅಭ್ಯಾಸ ಆಗಿಬಿಡುತ್ತೆ ಅಂತೇಳಿ ಕೋಳಿ ಕುಯ್ಯೋದೇನು ಬೇಡ ಅಂತೇಳಿ ಜಸ್ಟ್ ನಿಂಬೆಹಣ್ಣು ಕಟ್ಟಿ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ಕೊಳ್ಳೋ ಥರ ಅಭ್ಯಾಸ ಮಾಡಿದ್ದೀವಿ ಇವಾಗ. ಕೆಲವ್ರು ಇವಾಗ್ಲೂ ಕೋಳಿ ಕೂದಿ ಬಲಿ ಕೊಟ್ಟೇ ಪೂಜೆ ಮಾಡ್ತಾರೆ. ನಾವು ಇವಾಗ ಒಂದು 4-5 ವರ್ಷದಿಂದ ಆ ಥರ ಮಾಡ್ತಿಲ್ಲ. ನಾರ್ಮಲಾಗಿ ಹಣ್ಣು ಕಾಯಿ ಇಟ್ಟು ಬಾಳೆಕಂದು ಕಟ್ಟಿ ಮಾಮೂಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ನಾನು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ ಗೈಸ್. ನಾನು ಪೂಜೆ ಮಾಡಬೇಕಾದ್ರೆ ಅಪ್ಪಂಗೆ ಕೊಟ್ಟಿದ್ದೆ ಫೋನ್ನ ವೀಡಿಯೋ ಮಾಡು ಅಂತ. ಚೆನ್ನಾಗಿ ಮಾಡವ್ರೆ, ಬಟ್ ಅಲ್ಲಿ ಬೆರಳು ಕಾಣಿಸೋ ಥರ ಇಟ್ಕೊಬಿಟ್ಟವ್ರೆ, ಏನೂ ಅಂದ್ಕೋಬೇಡಿ. ಆದರೂ ನಮ್ಮಪ್ಪ ಎಲ್ಪ್ ಮಾಡಿದ್ರು ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಅಂತೇಳಿ. ಪೂಜೆಗೆಲ್ಲ ರೆಡಿ ಮಾಡಾಯಿತು ಗೈಸ್. ನಾಮ ಎಲ್ಲ ಇಕ್ಕಿ ಪೂಜೆಗೆ ರೆಡಿ ಮಾಡಾಯಿತು. ಫಸ್ಟು ನಾನು ಪೂಜೆ ಮಾಡಿದೆ. ನಾನು ಪೂಜೆ ಮಾಡಾದಮೇಲೆ ಅಪ್ಪ ಪೂಜೆ ಮಾಡಿದ್ರು. ಇಬ್ಬರು ಪೂಜೆ ಎಲ್ಲ ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ಹೊರಟ್ವಿ ಗೈಸ್. ಗದ್ದೆ ಹತ್ರ ಬೋರ್ ಪೂಜೆ ಮಾಡಬೇಕಿತ್ತು ನಾವು, ಅದಕ್ಕೆ ಬೋರ್ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ. ಇದನ್ನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಇವಾಗ ಪೂಜೆ ಎಲ್ಲ ಮಾಡಾಯಿತು, ಹೋಗ್ತಾ ಇದ್ದೀನಿ ಗೈಸ್. ಇನ್ನು ಯಾರು ನನ್ನ ಚಾನಲ್ನ subscribe ಮಾಡಿಲ್ಲ, ದಯವಿಟ್ಟು subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ subscribe ಮಾಡಿಸಿ ಅಂತ ಕೇಳ್ಕೊತೀನಿ ಗೈಸ್. ಬೇಗ ಬೇಗ 500 ಸಬ್ಸ್ಕ್ರೈಬರ್ ಆದರೆ ಖುಷಿ ಆಗುತ್ತೆ ನನಗೆ. ಇನ್ಮೇಲೆ ಆದಷ್ಟು ಕಾನ್ಸ್ಟೆಂಟಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ನಿಮ್ಮ ಸಪೋರ್ಟ್ ಇರಬೇಕು ಗೈಸ್. ಇವಾಗ ಗದ್ದೆಗೆ ಬಂದು ಪೂಜೆ ಎಲ್ಲ ಮಾಡಾಯಿತು. ಅಲ್ಲಪ್ಪ ಬರ್ತಾ ಇದ್ದಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಏನೋ ಒಂಥರ ಖುಷಿ ಗೈಸ್ ಗದ್ದೆ ಹತ್ರ ಬರೋಕ್ಕೆ. ಈಗ ಸ್ವಲ್ಪ ಒಂದು 2-3 ವರ್ಷದಿಂದ ಬಂದಿಲ್ಲ ನಾನು. ಫಸ್ಟೆಲ್ಲ ಬರ್ತಾಯಿದ್ವಿ, 2-3 ವರ್ಷ ಆದಮೇಲೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತೈತೆ. ಬಟ್ ಇಲ್ಲಿ ಫೋಟೋ ತಗೊಳಕ್ಕೆ ಯಾರೂ ಇಲ್ಲ ಗೈಸ್, ಅದೇ ಬೇಜಾರಾಗ್ತೈತೆ. ಏನು ಮಾಡೋದು, ನಾನೇ ಫೋಟೋಸ್ ತಗೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆಯುಧ ಪೂಜೆ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Chaithra Ramesh YouTube ಚಾನಲ್ನ ದಯವಿಟ್ಟು subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈ ವ್ಲಾಗ್ ಅಪ್ಲೋಡ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ಗೈಸ್, ಲೇಟ್ ಆಗಿದೆ, ಡಿಲೇನೇ ಆಗೋಯ್ತು ತುಂಬ ದಿನವೇ. ಯಾಕೆಂದರೆ ಲಾಗ್ ಮಾಡಿ ಎಡಿಟ್ ಎಲ್ಲ ಮಾಡಿದೆ, ಬಟ್ ಅಪ್ಲೋಡ್ ಮಾಡೋ ಟೈಮ್ಗೆ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಏನೂ ಅಂದ್ಕೋಬೇಡಿ ಗೈಸ್. ಈ ವ್ಲಾಗ್ ಲೇಟಾಗಿ ಅಪ್ಲೋಡ್ ಆಗ್ತಿದೆ, ಅದಕ್ಕೆ ಸಾರಿ ಕೇಳ್ತೀನಿ. ಇನ್ಮೇಲೆ ಈ ಥರ ಆಗಲ್ಲ, ಅಲ್ಲಿದ್ದಲ್ಲೇ ಅಪ್ಲೋಡ್ ಮಾಡ್ತೀನಿ ಗೈಸ್.